ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ ಟಿ ಇ ಟಿ ಆಗಿರ್ಬೋದು, G P S T R ಆಗಿರ್ಬೋದು, H S T R ಆಗಿರ್ಬೋದು, ಇನ್ನುಳಿದಂತಹ ಪರೀಕ್ಷೆಗಳಾಗಿರ್ತಕ್ಕಂಥ S D A, F D A, P C, P S I ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ನಾವು ಆರರಿಂದ ಹನ್ನೆರಡನೇ ತರಗತಿಯವರೆಗೆ ಇರತಕ್ಕಂತಹ ಸರ್ಕಾರಿ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಪ್ರತಿಯೊಂದು ಪಾಠದ ಮಾಹಿತಿಯನ್ನು ನಾವು ನೋಡ್ತಾ ಬಂದಿದ್ವಿ. ಈಗಾಗಲೇ ಆರನೇ ತರಗತಿಯಲ್ಲಿರ್ತಕ್ಕಂಥ ಸಮಾಜ ವಿಜ್ಞಾನ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಆರನೇ ಅಧ್ಯಾಯ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳನ್ನು ನಾವು ಆ ಒಂದು ಪಾಠದ ಸಾರಾಂಶವನ್ನು ನೋಡ್ತಾ ಬಂದಿದ್ವಿ. ಈಗಾಗಲೇ ಹಲವಾರು ರಾಜಮನೆತನಗಳನ್ನು ನೋಡಿವಿ. ಕದಂಬರು, ಶಾತವಾಹನರು, ಗಂಗರು, ಬಾದಾಮಿಯ ಚಾಲುಕ್ಯರನ್ನು ನೋಡಿವಿ. ಇವಾಗ ನಾವು ಕಂಚಿಯ ಪಲ್ಲವರು, ನಮ್ಮ ಒಂದು ಆರನೇ ತರಗತಿ ಪಠ್ಯಪುಸ್ತಕದಲ್ಲಿ ಈ ಪಲ್ಲವರಿಗೆ ಸಂಬಂಧಪಟ್ಟಂತಹ ಮಾಹಿತಿ ಏನಿದೆ, ಯಾವೆಲ್ಲ ಮಾಹಿತಿ ನಮಗೆ ಪ್ರಮುಖವಾಗ್ತದ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಬರೋಣ. ಪಲ್ಲವ ರಾಜವಂಶವು ದಕ್ಷಿಣ ಭಾರತದ ಒಂದು ಪ್ರಸಿದ್ಧ ರಾಜವಂಶವಾಗಿದೆ. ತಮಿಳುನಾಡಿನ ಕಂಚಿ ಅವರ ರಾಜಧಾನಿ. ಕಂಚಿ ಅವರ ರಾಜಧಾನಿ. ಸುಮಾರು ಮೂರ್ನೂರು ವರ್ಷಗಳ ಕಾಲ ಅವರು ಆಳ್ವಿಕೆಯನ್ನ ನಡೆಸ್ತಾರೆ. ಪಲ್ಲವರ ಇತಿಹಾಸದ ಕುರಿತು ನಾವು ಗಮನ ಹರಿಸುವುದಾದರೆ ಶಿವಸ್ಕಂದ ವರ್ಮನಿಂದ ಇವರ ಒಂದು ಇತಿಹಾಸ ಆರಂಭವಾಗ್ತದ. ಶಿವಸ್ಕಂದ ವರ್ಮನಿಂದ ಶಿವಸ್ಕಂದ ವರ್ಮನಿಂದ ಇವರ ಒಂದು ಇತಿಹಾಸ ಆರಂಭವಾಗ್ತದ. ಕಂಚಿ ಅಂತೂ ಇವರ ರಾಜಧಾನಿಯಾಗಿತ್ತು. ನಂದಿ ಅವರ ರಾಜ ಲಾಂಛನ, ಇವರ ರಾಜಲಾಂಛನ ನಂದಿ ಅಂತೇಳಿ ನಾವು ಕರಿತಾ ಬರ್ತೀವಿ. ಈ ವಂಶದ ಪ್ರಸಿದ್ಧವಾಗಿರ್ತಕ್ಕಂಥ ದೊರೆ ಅಂತಂದ್ರೆ ನಾವು ನರಸಿಂಹವರ್ಮ ಅಂತೇಳಿ ಕರಿತಾ ಬರ್ತೀವಿ. ನರಸಿಂಹವರ್ಮನು ಪಲ್ಲವರ ಅರಸರಲ್ಲಿಯೇ ಶ್ರೇಷ್ಠನಾಗಿರ್ತಕ್ಕಂಥ ಅರಸನಾಗಿದ್ದ. ಮಹಾಮಲ್ಲ ಎಂಬುದು ಇವನಿಗೆ ಇರ್ತಕ್ಕಂಥ ಪ್ರಸಿದ್ಧವಾಗಿರ್ತಕ್ಕಂಥ ಬಿರುದಾಗಿತ್ತು. ಮಹಾಮಲ್ಲ ಅಂತಕ್ಕಂಥದ್ದು ಇವನ ಬಿರುದಾಗಿತ್ತು. ಪರಾಕ್ರಮಿಯಾಗಿರ್ತಕ್ಕಂಥ ಇವನು ಬಾದಾಮಿ ಚಾಲುಕ್ಯರ ಮೇಲೆ ದಾಳಿಯನ್ನ ಮಾಡ್ತಾನೆ. ಈ ಒಂದು ದಾಳಿಯನ್ನ ಮಾಡಿ ಇಮ್ಮಡಿ ಪುಲಿಕೇಶಿಯನ್ನ ಸೋಲಿಸ್ತಾನೆ. ಅಂದರೆ ಇಮ್ಮಡಿ ಪುಲಿಕೇಶಿಯನ್ನ ಸೋಲಿಸಿ ಬಾದಾಮಿಯನ್ನ ಈತ ವಶಪಡಿಸಿಕೊಂಡಿದ್ದರಿಂದ ಈತನನ್ನ ವಾತಾಪಿ ಕೊಂಡ, ಬಾದಾಮಿ ಇನ್ನೊಂದು ಹೆಸರು ವಾತಾಪಿ ಅಂತ ಕರಿತೀವಿ, ಇದನ್ನು ವಾತಾಪಿ ಕೊಂಡ ಕ್ವಶನ್ ಆಗ್ಯಾದ್ರಿ, ಇದು ಭಾಳ ಸಲ ಕ್ವಶನ್ ಆಗೈತಿ. ವಾತಾಪಿ ಕೊಂಡ ಎಂತಕ್ಕಂತಹ ಬಿರುದನ್ನ ಹೊರ ಹೊಂದಿರತಕ್ಕಂಥ ಅರಸ ನರಸಿಂಹವರ್ಮ. ನರಸಿಂಹವರ್ಮನು ಮಾಮಲ್ಲಪುರ, ಈಗಿನ ಮಹಾಬಲಿಪುರ ಅಂತ ಕರಿತೀವಿ, ಮಾಮಲ್ಲಪುರ ರೇವು ಪಟ್ಟಣವನ್ನ ಸುಂದರ ನಗರವನ್ನಾಗಿ ಅಭಿವೃದ್ಧಿಗೊಳಿಸ್ತಾನೆ. ಈತ ಮಾಡಿರ್ತಕ್ಕಂಥ ಒಂದು ಕಾರ್ಯ ಅಂತ ಹೇಳಿ ನಾವು ಅದನ್ನ ಕರಿತಾ ಬರ್ತೀವಿ. ಈ ಪಲ್ಲವರ ಕೊಡುಗೆ ಜಾಸ್ತಿ ರಾಜ್ಯದ ಆಡಳಿತದಲ್ಲಿ ಇರುವುದಕ್ಕಿಂತ ಇವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತಂದ್ರೆ ಅದು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಇವರು ಅಪಾರವಾಗಿರ್ತಕ್ಕಂತಹ ಕೊಡುಗೆಯನ್ನ ಕೊಡ್ತಾ ಬರ್ತಾರೆ. ಶಿಲ್ಪಕಲೆಗೆ ಇವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾಗಿದೆ.
ನೋಡ್ರಿ, ಕಂಚಿಯವರ ಕಾಲದ ದೇವಾಲಯಗಳ ನಗರ ಅಂತೇಳಿ ಪ್ರಸಿದ್ಧಿಯಾಗಿತ್ತು. ಒಂದು ಪಾಯಿಂಟ್ ನೆನಪು ಬಂತು, ಕಂಚಿಯನ್ನು ಅವರ ಕಾಲದ ದೇವಾಲಯಗಳ ನಗರ, ದೇವಾಲಯಗಳ ನಗರ ಅಂತೇಳಿ ಅದನ್ನು ಕರಿತಾ ಬರ್ತಿದ್ವಿ. ಇಲ್ಲಿ ಹಲವಾರು ಕಂಚಿಯಲ್ಲಿ ಸುಮಾರು ದೇವಸ್ಥಾನಗಳನ್ನು ನಿರ್ಮಿಸ್ತಾರೆ. ಕಂಚಿ ಕಾಮಾಕ್ಷಿ ಆಗಿರಬಹುದು, ಹ್ಮ್ ಅನಂತರ ಏಕಾಂಬರನಾಥ ದೇವಾಲಯ ಆಗಿರಬಹುದು, ಇಂಥ ಹಲವಾರು ದೇವಾಲಯಗಳನ್ನು ಅವರು ನಿರ್ಮಿಸ್ತಾ ಬರ್ತಾರೆ. ಇನ್ನು ಪಾಯಿಂಟ್ಗಳನ್ನು ನೋಡೋದಾದ್ರೆ ಶಿಲ್ಪಕಲೆಗೆ ಪಲ್ಲವರು ನೀಡಿರ್ತಕ್ಕಂಥ ಕೊಡುಗೆ ಅಪಾರವಾಗಿದೆ. ಮಹಾಬಲಿಪುರಂ ಎಂಬಲ್ಲಿ ನರಸಿಂಹವರ್ಮನು ನರಸಿಂಹವರ್ಮನ ಕಾಲದ ಎಂಟು ಏಕಶಿಲಾ ರಥಗಳಿವೆ. ಇಂಪಾರ್ಟೆಂಟ್ ನೋಡ್ರಿ ಇದು. ಎಷ್ಟು ಏಕಶಿಲಾ ರಥಗಳದಾವ್ರಿ? ಎಂಟು ಏಕಶಿಲಾ ರಥಗಳಿವೆ. ಜಗತ್ ಪ್ರಸಿದ್ಧವಾದ ಇದನ್ನ ಒಂದೊಂದು ಶಿಲೆಯಲ್ಲಿ ಕೆತ್ತಲಾಗಿದೆ. ಇದು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ. ಇನ್ನು ಮಹಾಬಲಿಪುರಂದಲ್ಲಿ ಗಂಗಾವತರಣ ಕ್ವಶನ್ ಆಗ್ಯಾದ್ರಿ ಇದು. ಗಂಗಾವತರಣ ಎಂಬ ಉಬ್ಬು ಶಿಲ್ಪವಿದೆ. ಈ ಕೆತ್ತನೆಯಲ್ಲಿ ಭಗೀರಥನು ತಪಸ್ಸು ಮಾಡಿ ಗಂಗೆಯನ್ನ ಭೂಮಿಗೆ ತರಲು ಪ್ರಯತ್ನಿಸ್ತಕ್ಕಂಥ ಚಿತ್ರವನ್ನ ಇಲ್ಲಿ ಕೆತ್ತಲಾಗಿದೆ. ಪ್ರಶ್ನೆ ಕ್ಯಾಂಡ್ರದನ್ನ ನೆನ್ಪಿಟ್ಕೋರಿ. ಈ ಒಂದು ಗಂಗಾವತರಣೆ ಅಂತಕ್ಕಂಥ ಉಬ್ಬು ಶಿಲ್ಪದಲ್ಲಿ ಇದೊಂದು ಯಾವ ಶಿಲ್ಪ? ಇದೊಂದು ಉಬ್ಬ ಶಿಲ್ಪ. ಈ ಒಂದು ಉಬ್ಬ ಶಿಲ್ಪದಲ್ಲಿ ಭಗೀರಥನು ತಪಸ್ಸನ್ನ ಮಾಡಿ ಗಂಗೆಯನ್ನ ಭೂಮಿಗೆ ತರಲು ಪ್ರಯತ್ನಿಸ್ತಕ್ಕಂಥ ಚಿತ್ರಣವನ್ನ ಇದರಲ್ಲಿ ತೋರಿಸಲಾಗಿದೆ. ಪಲ್ಲವರು ಭಾರೀ ಗಾತ್ರದ ದೇವಾಲಯನ ಕಟ್ಟಿಸ್ತಾರೆ. ಅವುಗಳಲ್ಲಿ ಒಂದು ಮಹಾಬಲಿಪುರಂನ ಸಮುದ್ರ ತೀರದಲ್ಲಿರ್ತಕ್ಕಂಥದ್ದು ನಿರ್ಮಿಸಲಾಗಿದೆ. ಅದು ಶಿವ ದೇವಾಲಯ. ಪಲ್ಲವರು ನಿರ್ಮಾಣ ಮಾಡಿರ್ತಕ್ಕಂಥ ಇನ್ನೊಂದು ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯ ಅಂತಂದ್ರೆ ಕಂಚಿಯ ಕೈಲಾಸನಾಥ ಹಾಗೂ ವೈಕುಂಠ ಪೆರಮಾಳ್ ದೇವಾಲಯ. ಇವರು ಇಂಥ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಕೊಡುಗೆಯನ್ನ ನಮಗೆ ಕೊಡ್ತಾ ಬರ್ತಾರೆ. ಮತ್ತೊಂದಿಷ್ಟು ಇವರ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನಾವು ಮಾಹಿತಿಯನ್ನು ಕೊಡೋದಾದ್ರ ನೋಡ್ರಿ, ಇಲ್ಲಿ ಆರನೇ ತರಗತಿ ಪಠ್ಯಪುಸ್ತಕದಲ್ಲಿ ಒಂದಿಷ್ಟು ಮಾಹಿತಿ ಅಂತರೂ ಎಷ್ಟೈತಿ ಅಷ್ಟು ಮಾಹಿತಿಯನ್ನು ನೋಡೀವಿ. ಇಲ್ಲಿ ಒಂದಿಷ್ಟು ಹೊಸ ಪದ ಅಂತಂದ್ರೆ ಉಬ್ಬು ಶಿಲ್ಪ ಅಂತಂದ್ರೆ ಏನು? ಉಬ್ಬು ಶಿಲ್ಪ ಅಂತಂದ್ರೆ ಉಬ್ಬಿ ಮೇಲೆ ಕಾಣುವಂತೆ ಕೆತ್ತಿರ್ತಕ್ಕಂತಹ ಶಿಲ್ಪ. ಅಂದ್ರೆ ಆ ಶಿಲಾ ಸೌಂದರ್ಯಗಳು ಏನು ರಿಯಲಿಸ್ಟಿಕ್ ಆಗಿ ಕಂಡಂಗ, ಒಳ್ಳೆ ಚೆನ್ನಾಗಿ ಆ ಸೌಂದರ್ಯವನ್ನು ಕಂಡಂಗ ಅದನ್ನು ಕೆತ್ತಲಾಗಿರ್ತಕ್ಕಂಥ ಶಿಲ್ಪಗಳಂತೆ ಕರಿತೀವಿ. ಭಾಳಷ್ಟು ನಮಗಿಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ಏನಂತಂದ್ರೆ ನೆನಪಿಟ್ಕೊಳ್ತಕ್ಕಂಥದ್ದು, ಇಲ್ಲಿ ನಾವು ಪಲ್ಲವರ ಇತಿಹಾಸಕ್ಕೆ ಬಂದರೆ ಇವರ ಇತಿಹಾಸ ಆರಂಭವಾಗುವುದು ಶಿವಸ್ಕಂದವರ್ಮನಿಂದ. ಶಿವಸ್ಕಂದವರ್ಮನಿಂದ ನಂದಿ ರಾಜಲಾಂಛನ, ನಂದಿಯವರ ರಾಜಲಾಂಛನ ಕಂಚಿ ರಾಜಧಾನಿ ರಾಜಧಾನಿ. ಇನ್ನು ಇಮ್ಮಡಿ ಪುಲಿಕೇಶಿಯನ್ನು ಸೋಲಿಸ್ತಕ್ಕಂಥ ಪುಲಿಕೇಶಿಯನ್ನು ಸೋಲಿಸಿದ ಪಲ್ಲವರ ಪ್ರಖ್ಯಾತ ದೊರೆ ನರಸಿಂಹವರ್ಮ. ಈತನನ್ನ ವಾತಾಪಿ ಕೊಂಡ ವಾತಾಪಿ ಕೊಂಡ ಅಂಥೇಳಿ ಕರೀತಿದ್ರು. ಇದು ಈತನಿಗಿರ್ತಕ್ಕಂತಹ ಒಂದು ಬಿರುದು. ಇಷ್ಟು ಮಾಹಿತಿಯನ್ನು ಬಿಟ್ಟು ನಾವು ಇನ್ನೂ ಇವರ ಕಾಲಕ್ಕೆ ಒಂದಿಷ್ಟು ಮಾಹಿತಿಯನ್ನು ನೋಡೋದಾದ್ರ, ಇಲ್ಲಿ ಇವರು ಹೆಚ್ಚು ತಮ್ಮ ಒಂದು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಬಂದ್ವಿ ಅಂತಂದ್ರೆ ಒಂದು ಶೈಲಿ, ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ದ್ರಾವಿಡ ಶೈಲಿಗೆ ದ್ರಾವಿಡ ಶೈಲಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಇವರು ಕೊಡ್ತಾ ಬಂದರು. ಈ ದ್ರಾವಿಡ ಶೈಲಿಗೆ ಸಂಬಂಧಪಟ್ಟಂತೆ ಒಂದು ಎಕ್ಸಾಮ್ದಾಗ ಲಕ್ಷಣಗಳ ಬಗ್ಗೆ ಸಂಬಂಧಪಟ್ಟಂತೆ ಕೇಳೋಣ. ಆ ಒಂದು ಲಕ್ಷಣಗಳನ್ನ ನಾನು ನಿಮಗೆ ತಿಳಿಸ್ಬಿಡ್ತೀನಿ. ಈ ದ್ರಾವಿಡ ಶೈಲಿಗೆ ಸಂಬಂಧಪಟ್ಟಂಥ ಲಕ್ಷಣಗಳಂತಂದ್ರೆ ಕಂಬಗಳಿಂದ ಕೂಡಿದ ವಿಶಾಲವಾದ ಸಭಾಂಗಣ, ಕಂಬಗಳ ಬುಡದಲ್ಲಿ ಸಿಂಹದ ಆಕೃತಿ ರಚನೆ, ಪಿರಾಮಿಡ್ಡಿನ ಆಕೃತಿಯ ಶಿಖರ ಪಿರಾಮಿಡ್ಡಿನ ಆಕೃತಿಯ ಶಿಖರ, ಚೌಕಾಕಾರದ ಗೋಡೆಯಾವೃತ ವಿಶಾಲ ಪ್ರಕಾರ ಮತ್ತು ಶಿಲಾರಥಗಳ ರಚನೆ. ಶಿಲಾರಥಗಳ ಇದು ಅವರು ಒಂದು ಆ ಒಂದು ಕಾಲಕ್ಕೆ ದ್ರಾವಿಡ ಶೈಲಿಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿರ್ತಕ್ಕಂಥ ಲಕ್ಷಣಗಳು. ನೋಡ್ರಿ, ಕಂಬಗಳಿಂದ ಕೂಡಿದ ವಿಶಾಲವಾಗಿರ್ತಕ್ಕಂಥ ಸಭಾಂಗಣ, ತದನಂತರ ಕಂಬಗಳ ಬುಡದಲ್ಲಿ ಸಿಂಹದ ಆಕೃತಿಯ ಕೆತ್ತನೆ, ಪಿರಾಮಿಡ್ನ ಆಕೃತಿಯ ಶಿಖರ, ವಿಶಾಲ ಪ್ರಕಾರ ಹಾಗೂ ಶಿಲಾರಥಗಳ ರಚನೆ. ಇನ್ನು ಕಂಚಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನು ನೋಡೋದಾದ್ರೆ, ಯಾಕಂದ್ರೆ ಇವರ ಕಲೆ ಮತ್ತು ವಾಸ್ತುಶಿಲ್ಪದ ಪ್ರಮುಖವಾಗಿರ್ತಕ್ಕಂಥ ಕೇಂದ್ರನೇ ಇದು ಆಗಿತ್ತು. ಇಲ್ಲಿರ್ತಕ್ಕಂಥ ಪ್ರಮುಖ ದೇವಾಲಯಗಳು ಕಾಮಾಕ್ಷಿ ದೇವಾಲಯ ಕಾಮಾಕ್ಷಿ ದೇವಾಲಯ, ಏಕಾಂಬರನಾಥ ದೇವಾಲಯ ಏಕಾಂಬರನಾಥ ದೇವಾಲಯ, ವರದರಾಜ ದೇವಾಲಯ, ಮಹಾಕಾಳೇಶ್ವರ ದೇವಾಲಯ ಮಹಾಕಾಳೇಶ್ವರ ದೇವಾಲಯ, ಕೈಲಾಸನಾಥ ದೇವಾಲಯ, ನೋಡ್ರಿ, ಕಾಮಾಕ್ಷಿ ದೇವಾಲಯ, ಏಕಾಂಬರನಾಥ ದೇವಾಲಯ, ವರದರಾಜ ದೇವಾಲಯ, ಮಹಾಕಾಳೇಶ್ವರ ದೇವಾಲಯ, ಕೈಲಾಸನಾಥ ದೇವಾಲಯ ಕಂಚಿಯಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ದೇವಾಲಯಗಳು. ಇನ್ನು ಕಂಚಿಯನ್ನು ಪ್ರಮುಖವಾಗಿ ಶಿವಕಂಚಿ, ಶಿವಕಂಚಿ, ವಿಷ್ಣು ಕಂಚಿ, ಜೈನ ಕಂಚಿ. ಕಂಚಿಯನ್ನ ಶಿವಕಂಚಿ, ವಿಷ್ಣು ಕಂಚಿ, ಜೈನ ಕಂಚಿ ಅಂತೇಳಿ ಇತಿಹಾಸಕಾರರು ವಿಭಾಗವನ್ನು ಮಾಡ್ಯಾರ. ಯಾಕಂತಂದ್ರ ಅಲ್ಲಿ ಶಿವಕಂಚಿಯಲ್ಲಿ ಶಿವನ ದೇವಾಲಯಗಳು, ವಿಷ್ಣು ಕಂಚಿಯಲ್ಲಿ ವಿಷ್ಣುವಿನ ದೇವಾಲಯಗಳು, ಜೈನ ಕಂಚಿಯಲ್ಲಿ ಜೈನರ ದೇವಾಲಯಗಳು ಅಧಿಕೃತವಾಗಿ ಅಂದ್ರೆ ಅಧಿಕ ಸಂಖ್ಯೆಯಲ್ಲಿ ಕಂಡು ಬರ್ತವ. ಈ ಒಂದು ವಿಷಯಕ್ಕಾಗಿಯೇ ನಾವು ಈ ಒಂದು ಕಂಚಿಯನ್ನ ದೇವಾಲಯಗಳ ನಗರ ಅಂಥೇಳಿ ನಾವು ಅದನ್ನ ಕರಿತಾ ಬರ್ತೀವಿ. ಇನ್ನು ಮಹಾಬಲಿಪುರಂ ಇದೊಂದು ಪ್ರಮುಖವಾಗಿರ್ತದೆ ಹೇಳಿನಿ, ಆದ್ರೂ ಇನ್ನೊಂದು ಚೂರು ನೋಡ್ಕೊಂಬಿಡು. ಮಹಾಬಲಿಪುರಂ, ಈ ಮಹಾಬಲಿಪುರಂಗೆ ಸಂಬಂಧಪಟ್ಟಂತೆ ಇದು ಯಾವ ನದಿಯ ದಡದ ಮೇಲಿದೆ ಅಂತ ಕ್ವಶನ್ ಕೇಳ್ತಾನ್ರಿ. ಇದು ಪಾರ್ಲಾ ನದಿಯ ದಡದ ಮೇಲಿದೆ. ಪಾರ್ಲಾ ನದಿಯ ದಡದ ಮೇಲಿದೆ. ಒಂದನೇ ನರಸಿಂಹನ ರಾಜಧಾನಿಯಾಗಿತ್ತು ಇದು ಮಹಾಬಲಿಪುರಂ. ಒಂದನೇ ನರಸಿಂಹವರ್ಮನ ರಾಜಧಾನಿ, ಒಂದನೇ ನರಸಿಂಹವರ್ಮನ ರಾಜಧಾನಿಯಾಗಿತ್ತು. ಇಲ್ಲಿ ಅನೇಕ ದೇವಾಲಯಗಳು, ಭವನಗಳು ಮುಂತಾದವುಗಳು ಕಂಡು ಬರ್ತಾವ. ಈ ಒಂದು ಮಹಾಬಲಿಪುರಂನ ಒಂದು ವಿಶೇಷ ವಿಶೇಷತೆ ಏನಂತಂದ್ರ ಶಿಲಾ ಬಂಡೆಗಳ ಮೇಲೆ ಕೊರೆಯಲಾಗಿರ್ತಕ್ಕಂತಹ ಶಿಲ್ಪಗುಚ್ಛ ಪಲ್ಲವರ ಕಲೆಯ ವಿಶಿಷ್ಟ ಕೊಡುಗೆ. ಇದು ಒಂದು ಇಂಪಾರ್ಟೆಂಟ್. ಆಗಲೇ ಹೇಳಿನಲ್ಲ ನಾನು ಪಾಯಿಂಟ್ ಹೇಳಿ ಮುಂದೆ, ಅಂದ್ರೆ ಈ ಬಂಡೆಗಳಲ್ಲಿ ಕೊರೆಯಲಾಗಿರ್ತಕ್ಕಂಥ ಶಿಲ್ಪಗಳದಾವಲ್ಲ ಅದು ಪ್ರಮುಖವಾಗಿವೆ. ಇದನ್ನ ಮೊದಲು ಈ ಶಿಲ್ಪಕಲೆಗಳನ್ನ ಅರ್ಜುನನ ಗುಚ್ಛ, ಅರ್ಜುನನ ತಪಸ್ಸಿನ ಶಿಲಾಗುಚ್ಛ, ಅರ್ಜುನಿನ ತಪಸ್ಸಿನ ಶಿಲಾಗುಚ್ಛ ಅಂತ ಕರಿತಿದ್ರು ಅದನ್ನು. ಅರ್ಜುನನ ತಪಸ್ಸಿನ ಶಿಲಾಗುಚ್ಛ ಅಂತ ಕರಿತಿದ್ರು. ಆದರೆ ನಂತರದಲ್ಲಿ ಅದು ದೇವಗಂಗೆಯು ಭೂಮಿಗೆ ಇಳಿದು ಬರುತ್ತಿರ್ತಕ್ಕಂಥ ದೃಶ್ಯ, ಆಗಲೇ ಪಾಯಿಂಟ್ನಲ್ಲಿ ಚರ್ಚೆ ಮಾಡಿ ನಾನು, ಇಲ್ಲಿ ಇದೇ ಪಾಯಿಂಟ್ ಅದು. ಇಲ್ಲಿ ಅದು ನೋಡ್ರಿ, ಮಹಾಬಲಿಪುರಂ ಎಂಬಲ್ಲಿ ಗಂಗಾವತರಣ ಅಂತ ಕರಿತೀವಲ್ಲ, ಅದನ್ನು ಮೊದಲು ಅರ್ಜುನನ ತಪಸ್ಸಿನ ಗುಚ್ಛ ಅಂತ ಕರಿತಾ ಬರ್ತಿದ್ರು. ನಂತರ ಅದನ್ನು ಗಂಗಾವತರಣ ಅಂದರೆ ಇಲ್ಲಿ ಭಗೀರಥನು ತಪಸ್ಸನ್ನ ಮಾಡಿ ಗಂಗೆಯನ್ನ ಭೂಮಿಗೆ ಇಳಿದು ಬರುತ್ತಿರ್ತಕ್ಕಂಥ ದೃಶ್ಯವನ್ನು ಇಲ್ಲಿ ಕೆತ್ತಲಾಗಿದೆ. ಇದು ಪ್ರಮುಖವಾಗಿರ್ ಭಾಳ ಇಂಪಾರ್ಟೆಂಟ್ ರೀ ಇವೆಲ್ಲ ಮಾಹಿತಿಗಳು. ಇನ್ನು ಇಮ್ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಪಾಯಿಂಟ್ಗಳಂತಂದ್ರೆ ಇಲ್ಲಿ ಏಳು ಪಗೋಡಗಳು, ಇದು ಇಂಪಾರ್ಟೆಂಟ್ ರೀ.
ಏಳು ಪಗೋಡಗಳೆಂದು ವಿಶ್ವಪ್ರಸಿದ್ಧವಾಗಿರ್ತಕ್ಕಂಥ ಶಿಲಾರಥಗಳು ಶಿಲಾರಥಗಳು ಪಲ್ಲವರ ಕಲೆಯ ಮೇರು ಕೊಡುಗೆಯಾಗಿದೆ. ಇದು ಬಹಳ ಇಂಪಾರ್ಟೆಂಟ್, ಕೇಳ್ತಾ ಬರ್ತಾನ. ಒಟ್ಟು ಎಂಟು ಶಿಲಾರಥಗಳಿವೆ. ಒಟ್ಟು ಎಂಟು ಶಿಲಾರಥಗಳಿವೆ. ಪ್ರತಿಯೊಂದು ರಥವ ಪ್ರತಿಯೊಂದು ರಥವನ್ನು ದೇವಾಲಯದ ವಿನ್ಯಾಸದಲ್ಲಿ ಕೆತ್ತನೆ ಇಲ್ಲಿ ಮಾಡಿ ಮಾಡಿದ್ದಾರೆ. ಪಾಂಡವರ ಮತ್ತು ದ್ರೌಪದಿಯ ಹೆಸರುಗಳನ್ನು ನಾಮಕರಣ ಮಾಡಲಾಗಿದೆ. ಪಾಂಡವರ ಮತ್ತು ದ್ರೌಪದಿಯ ಹೆಸರುಗಳನ್ನು ನಾಮಕರಣ ಮಾಡಲಾಗಿದೆ. ಇಲ್ಲಿ ಮತ್ತೊಂದಿಷ್ಟು ಮಾಹಿತಿ ಅಂತಂದ್ರೆ ಧರ್ಮರಾಯನ ರಥ ದೊಡ್ಡದು. ಇಲ್ಲಿ ಎಲ್ಲ ರಥಗಳಿಗಿಂತ ಧರ್ಮರಾಯನ ರಥ ದೊಡ್ಡದಾಗಿದೆ. ಶಿಲ್ಪಕಲೆಗಳು ಇಲ್ಲಿ ನೋಡುವ ಮನಸ್ಸುಗಳನ್ನು ಆನಂದಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಸ್ತಾವ ಅಂತಕ್ಕಂಥದ್ದು ಮಾಹಿತಿ ಹೆಚ್ಚಿಗಿರ್ತಕ್ಕಂಥ, ಅಂದ್ರೆ ಆರನೇ ತರಗತಿ ಇಲ್ಲಿರ್ತಕ್ಕಂಥ ಮಾಹಿತಿಗಿಂತ ಸ್ವಲ್ಪ ಒಂದಿಷ್ಟು ಪಾಯಿಂಟ್ಸ್ಗಳು ಇದ್ದು ನನ್ನ ಹತ್ರ, ಅದನ್ನು ನಿಮ್ಮ ಕೂಡ ಚರ್ಚೆ ಮಾಡಿ, ಯಾಕಂದ್ರೆ ಮುಂದಿನ ಎಕ್ಸಾಮ್ಗಳಲ್ಲಿ ನಿಮ್ಗೆ ಅನುಕೂಲಕರ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಪಲ್ಲವರ ಕುರಿತು ಇಷ್ಟೆಲ್ಲ ಮಾಹಿತಿಯನ್ನು ನಾವು ನೋಡ್ಕೊಂಡಿವಿ. ವೇಗವಾಗಿ ಇನ್ನೊಂದ್ಸಲ ನಾವು ರಿವಿಷನ್ ಮಾಡೋದಾದ್ರೆ ಕಂಚಿ ರಾಜಧಾನಿ ಆಗ್ತದ, ಶಿವಸ್ಕಂದವರ್ಮನಿಂದ ಇವರ ಒಂದು ಇತಿಹಾಸ ಆರಂಭವಾಗ್ತದ, ನಂದಿ ರಾಜಲಾಂಛನವಾಗ್ತೈತಿ, ನರಸಿಂಹವರನ್ನು ಪ್ರಸಿದ್ಧವಾಗಿರ್ತಕ್ಕಂಥ ಅರಸ, ಮಹಾಮಲ್ಲ ಅಂತಕ್ಕಂಥ ಬಿರುದು ಈತನಿಗಿತ್ತು. ಇವನು ಪುಲಿಕೇಶಿಯನ್ನು ಸೋಲಿಸಿ, ಅಂದರೆ ಎರಡನೇ ಪುಲಿಕೇಶಿಯನ್ನು ಸೋಲಿಸಿದ್ದರಿಂದ ವಾತಾಪಿಕೊಂಡ ಅಂತಕ್ಕಂಥ ಬಿರುದು ಈತನಿಗೆ ಕೊಡಲಾಗ್ತದ. ನರಸಿಂಹವರ್ಮನು ಮಾನ್ ಈಗಿನ ಮಾಮಲ್ಲಪುರ ಮಹಾಬಲಿಪುರಂ ಎಂಬಲ್ಲಿ ರೇವಿಪಟ್ಟಣವನ್ನು ಸುಂದರ ನಗರವನ್ನಾಗಿ ಈತ ಅಭಿವೃದ್ಧಿಯನ್ನು ಮಾಡ್ತಾನೆ. ಶಿಲ್ಪಕಲೆಗೆ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸಾಮ್ರಾಜ್ಯ ಅಂತಂದ್ರೆ ಅದು ಪಲ್ಲವರು. ಕಂಚಿಯನ್ನು ವಸ್ತು ಶ ಕಲಾಶೈಲಿಯ ಒಂದು ಅಂದ್ರೆ ಶಿಲ್ಪಕಲೆಯ ಒಂದು ಕೇಂದ್ರವನ್ನಾಗಿ, ದೇವಾಲಯದ ನಗರವನ್ನಾಗಿ ಅವರು ನಿರ್ಮಾಣ ಮಾಡ್ತಾ ಬರ್ತಾರೆ. ಮಹಾಬಲಿಪುರಂ ಎಂಬಲ್ಲಿ ನರಸಿಂಹವರ್ಮನ ಕಾಲದ ಎಂಟು ಏಕಶಿಲಾ ರಥಗಳು ಕಂಡು ಬರ್ತಾವ. ಜಗತ್ ಪ್ರಸಿದ್ಧವಾದ ಇದನ್ನು ಒಂದೊಂದು ಶಿಲೆಯಲ್ಲಿ ಕೆತ್ತನೆಯನ್ನು ಮಾಡಲಾಗಿದೆ. ಮಹಾಬಲಿಪುರಂನಲ್ಲಿ ಗಂಗಾವತರಣ, ಇದು ಬಹಳ ಇಂಪಾರ್ಟೆಂಟ್ ರೀ. ಗಂಗಾವತರಣ ಅಂತಕ್ಕಂಥ ಉಬ್ಬು ಶಿಲ್ಪ ಪ್ರಮುಖವಾಗ್ತದ. ಪಲ್ಲವರು ಭಾರೀ ಗಾತ್ರದ ದೇವಾಲಯವನ್ನು ಕಟ್ಟಿಸ್ತಾ ಬರ್ತಾರ. ಮಹಾಬಲಿಪುರಂ ಸಮುದ್ರದಲ್ಲಿ ನಿರ್ ಅಂದ್ರೆ ಮಹಾಬಲಿಪುರಂನ ಸಮುದ್ರ ತೀರದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಶಿವ ದೇವಾಲಯ ಪ್ರಸಿದ್ಧಿಯನ್ನು ಪಡೆದಿದೆ. ಇನ್ನು ಮತ್ತಿಷ್ಟು ಮಾಹಿತಿ ಅಂತಂದ್ರೆ ದ್ರಾವಿಡ ಶೈಲಿಗೆ ಇವರು ಪ್ರಾಮುಖ್ಯತೆಯನ್ನು ಕೊಡ್ತಾ ಬರ್ತಾರೆ. ಕಂಬಗಳಿಂದ ಕೂಡಿದ ವಿಶಾಲವಾಗಿರ್ತಕ್ಕಂಥ ಸಭಾಂಗಣ ಆಗಿರ್ಬೋದು, ಕಂಬಗಳ ಬುಡದಲ್ಲಿ ಸಿಂಹದ ಆಕೃತಿ ರಚನೆ ಆಗಿರಬಹುದು, ಪಿರಾಮಿಡಿನ ಆಕೃತಿಯ ಶಿಖರ ಆಗಿರಬಹುದು, ಪಿರಾಮಿಡಿನ ಆಕೃತಿಯ ಶಿಖರ, ಇನ್ನು ಶಿಲಾರಥಗಳ ರಚನೆ. ಬಾದಾಮಿ ಇದಂತ್ರ ಬಿಡ್ರಿ, ಬಾದಾಮಿ ಚಾಲುಕ್ಯರಿಗೆ ಸಂಬಂಧಪಟ್ಟಂತೈತಿ. ಇನ್ನು ಕಂಚಿ ಇಲ್ಲಿರ್ತಕ್ಕಂಥ ಕಾಮಾಕ್ಷಿ ದೇವಾಲಯ ಆಗಿರ್ಬೋದು, ಏಕಾಂಬರನಾಥ ದೇವಾಲಯ ಆಗಿರ್ಬೋದು, ಆಮೇಲೆ ವರದರಾಜ ದೇವಾಲಯ ಆಗಿರ್ಬೋದು, ಮಹಾಕಾಳೇಶ್ವರ ದೇವಾಲಯ ಆಗಿರ್ಬೋದು, ಮುಂತಾದ ದೇವಾಲಯಗಳು ಕಂಡು ಬರ್ತಾವ. ಕಂಚಿಯನ್ನು ಶಿವಕಂಚಿ, ವಿಷ್ಣು ಕಂಚಿ, ಜೈನ ಕಂಚಿಯನ್ನು ವಿಭಾಗ ಮಾಡ್ತೀವಿ. ಶಿವಕಂಚಿಯಲ್ಲಿ ಶಿವನ ದೇವಾಲಯಗಳು, ವಿಷ್ಣು ಕಂಚಿಯಲ್ಲಿ ವಿಷ್ಣುವಿನ ದೇವಾಲಯಗಳು ಹಾಗೂ ಜೈನ ಕಂಚಿಯಲ್ಲಿ ಜೈನರ ದೇವಾಲಯಗಳು ಕಂಡು ಬರ್ತಾವ.
ಮಹಾಬಲಿಪುರಂ ಇದು ಪಾರ್ಲಾ ನದಿಯ ದಡದ ಮೇಲೆ ಕಂಡುಬರ್ತದ. ಇದು ನರಸಿಂಹವರ್ಮನ ರಾಜಧಾನಿ, ಒಂದನೇ ನರಸಿಂಹವರ್ಮನ ರಾಜಧಾನಿ ಆಗಿತ್ತು. ಏಳು ಪಗೋಡಗಳು ಬಹಳ ಮುಖ್ಯವಾಗ್ತವೆ ಇಲ್ಲಿ. ಏಳು ಪಗೋಡಗಳಲ್ಲಿ ಎಷ್ಟು ರಥ ಶಿಲಾರಥಗಳಿವೆ? ಎಂಟು ಶಿಲಾರಥಗಳಿವೆ. ಮೊದಲು ಇದನ್ನು ಅರ್ಜುನನ ತಪಸ್ಸಿನ ಕೇಂದ್ರ ಅಂತ ಕರಿತಿದ್ವಿ. ನಂತರ ಅದನ್ನು ಏನ್ರಿ ಗಂಗಾವತರಣ ಅಂತ ಹೇಳಿ ಕರಿತಾ ಬಂದ್ವಿ ಅಂತಕ್ಕಂಥ ಮಾಹಿತಿ ನಮ್ಗೆ ಕಂಡು ಬರ್ತದ. ಇಷ್ಟು ಮಾಹಿತಿ ನಮ್ಮ ಪಲ್ಲವರ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನೋಡುವುದಾದ್ರೆ, ಇನ್ನು ಮುಂದಿನ ತರಗತಿಯಲ್ಲಿ ನಾವು ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಸಾಮ್ರಾಜ್ಯ, ಆರನೇ ತರಗತಿಯಲ್ಲಿರ್ತಕ್ಕಂಥ ಸಾಮ್ರಾಜ್ಯ ನಾವು ನಂತರ ಪಾಠದಲ್ಲಿ ಏನಾದ ಅದನ್ನು ನೋಡ್ತಾ ಬರೋಣ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.